ಯುವತಿಗೆ ಬೈಕ್ನಲ್ಲಿ ಡ್ರಾಪ್ ನೀಡಿದ್ದಕ್ಕೆ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾಗಿ ಆರೋಪ ಚಿತ್ರದುರ್ಗದಲ್ಲಿ ಕೇಳಿಬಂದಿದೆ. ಹೊಳಲ್ಕೆರೆ ರಸ್ತೆಯ ಎಸ್.ಜೆ.ಎಂ. ಕಾಲೇಜು ಮುಂಭಾಗ ಗುರುವಾರ ರಾತ್ರಿ ಎಂಟು ಗಂಟೆಯ ವೇಳೆ ಘಟನೆ ನಡೆದಿದ್ದು, ಅನ್ಯ ಕೋಮಿನ ಐವರು ಯುವಕರಿಂದ ಯುವಕನ ಮೇಲೆ ಹಲ್ಲೆ ನಡೆದಿದ್ದಾಗಿ ಯುವಕ ಆರೋಪ ಮಾಡಿದ್ದು, ಈರಜನಟ್ಟಿ ಗ್ರಾಮದ ಉಮೇಶ್ ನಾಯಕ್ ಎಂಬಾತ ಹಲ್ಲೆಗೊಳಗಾದ ಯುವಕನಾಗಿದ್ದಾನೆ. ಇನ್ನು ಯುವತಿಯನ್ನ ಚೋಳಘಟ್ಟಕ್ಕೆ ಬಿಟ್ಟು ಈರಜನಹಟ್ಟಿಯ ತನ್ನ ಮನೆಗೆ ಹೋಗುತ್ತಿದ್ದಾಗ ಯುವಕನ ಮೇಲೆ ಹಲ್ಲೆ ನಡೆದಿದ್ದಾಗಿ ಯುವಕ ಮಾಹಿತಿ ನೀಡಿದ್ದು, ಚಿತ್ರದುರ್ಗದ ಕೊಹಿನೂರ್ ಗಾರ್ಮೆಂಟ್ಸ್ನಲ್ಲಿ ಯುವಕ ಮತ್ತು ಯುವತಿ ಇಬ್ಬರು ಕೆಲಸ ಮಾಡುತ್ತಿದ್ದು, ಡ್ರಾಪ್ ಮಾಡಿದ್ದ ಎನ್ನುವ ಕಾರಣಕ್ಕೆ ಯುವಕನನ್ನ ಅಡ್ಡಗಟ್ಟಿ ಕಲ್ಲು ಕೋಲಿನಿಂದ ಹಲ್ಲೆ ಮಾಡಿದ್ದು, ಇನ್ನು ಅದು ಸಾಲದಕ್ಕೆ ಮರ್ಮಾಂಗಕ್ಕೂ ಕೂಡ ಹಲ್ಲೆ ಮಾಡಿದ್ದು, ಸ್ಥಳೀಯರು ಹಲ್ಲೆ ತಪ್ಪಿಸಿ ಗಾಯಾಳುವನ್ನ ಚಿಕಿತ್ಸೆಗೆಂದು ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಚಿತ್ರದುರ್ಗದ ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಹಲ್ಲೆ ಮಾಡಿದ ಐವರಲ್ಲಿ ಓರ್ವನನ್ನ ಈಗಾಗಲೇ ಕೋಟೆ ಠಾಣಾ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಎರಡು ಬೈಕಲ್ಲಿ ಬಂದು ಅಲ್ಲೇ ಅಡ್ಡ ಹಾಕ್ಬಿಟ್ರು. ಅಡ್ಡ ಹಾಕಿ ನೀನು ಹೆಂಗೆ ಕರ್ಕೊಂಬಂದೆ ನಮ್ಮ ಹುಡುಗಿನ? ಆ ಹುಡುಗಿಗೆ ಗೊತ್ತೇ ಇಲ್ಲ ಅವ್ರು ಯಾರು ಅಂತಂದು. ಆ ಹುಡುಗಿನೇ ಹೇಳ್ತೈತೆ, ಸರ್ ನಮ್ಮ ಜೊತೆ ಕೆಲಸ ಮಾಡೋರವರು, ಏನಕ್ಕೆ ನೀವು ಹೊಡಿತಿದ್ದೀರಾ ಅಂತ. ಹೇಳೇ ಕೇಳಂಗೆ ಹೊಡಿಲಿಲ್ಲ ಸರ್. ಇಲ್ಲೆಲ್ಲ ಕೈಯಾಗೆ ಕಲ್ಲಾಗೆಲ್ಲ ಹೊಡೆದು ಇಲ್ಲಿ ಬೀಜಕ್ಕೆಲ್ಲ ಹೊಡೆದ್ಬಿಟ್ರು ಸರ್.
ನಮ್ಮೂರಿಗೆ ಹೋಗ್ತಾ ಇದ್ವಿ. ಹೋಗ್ತಾ ರೋಡ್ನಾಗ ಇರ್ಬೇಕಾದ್ರೆ ಜೀಪ್ ನಿಲ್ಸಿ ಅಂತ ನಾವು ಇದ್ವಿ. ಏ ನಮ್ಮೂರು ಹುಡುಗ ಯಾಕೆ ಜೀಪ್ ನಿಲ್ಸಿ ಅಂತ ನೋಡಿದ್ವಿ. ಹುಡುಗರು ನಿಲ್ಲಿಸಿ ಹೊಡಿತಾ ಇದ್ರು. ಯಾಕೆ ಹೊಡಿತಾರೆ? ಅವಾಗಲೇ ಪೊಲೀಸರು ಬಂದಿದ್ದು. ನಮ್ಮ ಹುಡುಗ ಯಾಕೆ ಹೊಡಿತಾರೆ ನಾವು ನೋಡಿದಾಗ, ನಾವು ಅದಕ್ಕೆ ನಾವು ನಿಲ್ಲಿಸಿ ನೋಡಿದಾಗ ಪೊಲೀಸರು ಹೇಳಿದ್ರು ನಿಮ್ಮ ಹುಡುಗನಪ್ಪ ಅಂತ. ಅದಕ್ಕೆ ಯಾರೋ ಹೊಡಿತಾರೆ ಅಂತ ನಮ್ಮ ಹುಡುಗ ಹೇಳಿದಾಗ ಮುಸ್ಲಿಮ್ಸ್ ಹೊಡೆದಿರೋಣ ಐದು ಜನ ಹುಡುಗರಿದ್ರು. ಅದರಲ್ಲಿ ಒಬ್ಬ ಮಾತ್ರ ಸಿಕ್ಕಿದ್ದಾನೆ ಸ್ಟೇಷನ್ ಪೊಲೀಸರು. ಜೀಪ್ನ ನಾವೇ ಹಚ್ಚಿದ್ದ. ನಾಲ್ಕು ಜನ ಓಡೋದು.
ಬೆ ಅದೇ ಬೇರೆ ಈಗ ಇವಾಗ ಇವಾಗ ನೈಟೆಲ್ಲ ಮತ್ತೆ ಇನ್ನೇನು ಫುಲ್ ಕ್ರೌಡ್.
ಹೊಡೆದಿರೋಣ ಐದು ಜನ ಹುಡುಗರಿದ್ರು. ಅದರಲ್ಲಿ ಒಬ್ಬ ಮಾತ್ರ ಸಿಕ್ಕಿದ್ದಾನೆ ಸ್ಟೇಷನ್ ಪೊಲೀಸರು. ಜೀಪ್ನ ನಾವೇ ಹಚ್ಚಿದ್ದ. ನಾಲ್ಕು ಜನ ಓಡೋದು. ನಮ್ಮ ಹುಡುಗಿನ ಹಚ್ಕೊಂಬಂದಿದ್ದಾರೆ ನಮ್ಮೂರು ಅಂತ. ನಮ್ಮ ಇದಕ್ಕೆ ಅಂಗಡಿಗೆ ಕೆಲ್ಸಕ್ಕೆ ಬರೋ ಹುಡುಗಿನೇ, ಅವ್ರವ್ರ ಫ್ರೆಂಡ್ಸ್ ಎಲ್ಲ ಅಂಗಡಿಗೆ ಕೆಲಸ ಮಾಡ್ತಿದ್ರಂತೆ. ಹಂಗಾಗಿ ಆಮೇಲೆ ಮನೆ ಎಲ್ಲ ಚೋಳ್ಗುಡ್ಡ ಅವ್ರದ್ದು ಬಿಟ್ಟು ಹೋಗೋಣ ಅಂತ ಇವನು ಡ್ರಾಪ್ ಮಾಡಿದ. ನನಗೆ ಹೋದಿಲ್ಲ. ನಾನು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾನು ನೋಡಿ ನಿಲ್ಲಿಸಿದ್ದು, ಯಾಕೆ ಹೊಡಿತಿದಾರಂತ.